ಹೃದಯ ಸಂಸ್ಕಾರಿ ಜಯ ಭಾರತಿ, ಜಯ ಸಂಸ್ಕಾರಿ ಜಯ ಭಾರತಿ.
ಬ್ಯಾಂಡ್ನಲ್ಲಿ ರಾಷ್ಟ್ರಗೀತೆ.
ಪರೇಡ್ ರಾಷ್ಟ್ರೀಯ ವಂದನಾ ಸ್ತೋತ್ರ.
ಮುಂದಿನ ತಂಡ Mangalore ನಗರ ನಾಗರಿಕ ಪೊಲೀಸರದು. ಪೊಲೀಸ್ ಉಪನಿರೀಕ್ಷಕರಾದ ಮನೋಹರ್ ಇವರು ತಂಡದ ನಾಯಕರಾಗಿರುತ್ತಾ ಗೌರವ ರಕ್ಷೆಯನ್ನ ಸಲ್ಲಿಸಿದ್ದಾರೆ. ಇದು Mangalore ನಗರ ಮಹಿಳಾ ಪೊಲೀಸರ ತಂಡ. ನಾಯಕಿ ಶ್ರೀಮತಿ ರೇಖಾ, ಮಹಿಳಾ ಪೊಲೀಸ್ ಮಹಾದೇವಿ ಇವರನ್ನ ನಾಯಕಿಯಾಗಿ ಉಳ್ಳ ಭಾರತ ಸೇವಾದಳ ತಂಡ. ಹೀಗೆ ಒಟ್ಟು ಆರು ಅತಿಥಿಯವರಿಗೆ ವಿಧ್ಯುಕ್ತವಾಗಿ ಗೌರವ ರಕ್ಷೆಯನ್ನು ಸಲ್ಲಿಸಿದ್ದಾರೆ. ಕವಾಯತನ್ನ ವೀಕ್ಷಿಸಿದ ಸನ್ಮಾನ್ಯ ಸಚಿವರು ಧ್ವಜ ವೇದಿಕೆಯ ಮುಂಭಾಗಕ್ಕೆ ಆಗಮಿಸುತ್ತಿದ್ದಾರೆ. ಈ ಕವಾಯತಿನ ದಂಡನಾಯಕರ ಸ್ಥಾನದಲ್ಲಿರುವವರು ಶ್ರೀ ಎಂ ಸುಬ್.
Karnataka ರಾಜ್ಯ ಮೀಸಲು ಪೊಲೀಸ್, ನಗರ ಸಶಸ್ತ್ರ ಮೀಸಲು ಪೊಲೀಸ್ ಹಾಗೂ ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸ್ ನುಡಿ ಸಾಣಿಕೆಯ ಭಾವ ತಾಳಗಳ ಸಾಂಗತ್ಯದಲ್ಲಿ ದಂಡನಾಯಕರ ಆದೇಶಗಳನ್ನು ಪಾಲಿಸುತ್ತಾ ಶಿಸ್ತಿನ ಹೆಜ್ಜೆಗಳ ಪಥಸಂಚಲನ ಆರಂಭವಾಗಿದೆ. ಇಂದಿನ ಕವಾಯತಿನಲ್ಲಿ ಒಟ್ಟು
ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸ್ ವಾದ್ಯವೃಂದಗಳ ನುಡಿಸಾಣಿಕೆಯ ಭಾವಲಯಗಳ ಸಾಂಗತ್ಯದಲ್ಲಿ ಶಿಸ್ತಿನ ಹೆಜ್ಜೆಗಳ ಪಥಸಂಚಲನ ನಡೆಯುತ್ತಿದೆ. ಮುಂಚೂಣಿಯಲ್ಲಿರುವ ತಂಡ Karnataka ರಾಜ್ಯ ಮೀಸಲು ಪೊಲೀಸರದು. ತಂಡದ ನೇತೃತ್ವವನ್ನು ವಹಿಸಿರುವ ಶ್ರೀಕಾಂತ ಮೀಸಲು ಉಪನಿರೀಕ್ಷಕರು ಇವರಿಂದ ಗೌರವ ವಂದನೆ.
ಪರೇಡ್ ನಾಯಕರಾದ ಪ್ರಕಾಶ್ ಮೀಸಲು ಉಪನಿರೀಕ್ಷಕರು ತಮ್ಮ ತಂಡದೊಂದಿಗೆ ಗೌರವ ವಂದನೆಯನ್ನ
ಪೊಲೀಸರದ್ದು ತಂಡದ ನಾಯಕ ಮಹೇಶ್ ಮೀಸಲು ಉಪನಿರೀಕ್ಷಕರು ಗೌರವ ವಂದನೆಯನ್ನ ಸಲ್ಲಿಸಿದ್ದಾರೆ.
ನಮ್ಮ ಮುಂದೆ ಹಾದು ಬರಲಿದೆ ನಾಗರಿಕ ಪೊಲೀಸ್ ಮಂಗಳೂರು ನಗರ ತಂಡ. Platoon commander Manohara P S I ಇವರು ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಧ್ವಜವೇದಿಕೆಯ ಮುಂಭಾಗದಲ್ಲಿ ಈಗ ಹಾದು ಬರುತ್ತಿರುವ ತಂಡ ಮಂಗಳೂರು ನಗರ ಸಂಚಾರಿ ಪೊಲೀಸ್ ಎಸ್ ಪೊಲೀಸ್ ಉಪನಿರೀಕ್ಷಕರು. ಸ್ತ್ರೀ ಶಕ್ತಿಯ ಅಸೀಮ ಸಾಧ್ಯತೆಗಳ ಜ್ವಲಂತ ರೂಪಕವಾಗಿ ನಮ್ಮ ಮುಂದಿರುವ ಈ ತಂಡ ಮಂಗಳೂರು ನಗರ ಮಹಿಳಾ ಪೊಲೀಸರದು. ತಂಡದ ನಾಯಕಿ ಶ್ರೀಮತಿ ರೇಖಾ ಮಹಿಳಾ ಪೊಲೀಸ್ ಉಪನಿರೀಕ್ಷಕರು. ನಾಯಕತ್ವ ವಹಿಸಿಕೊಂಡಿರುವವರು ರಕ್ಷಿತ್.
ಕಣ್ಮನ ಸೆಳೆಯುವ ದಿರಿಸಿನ ಈ ತಂಡ ಸಂತ Teresa school Mangaluru R S P ಬಾಲಕಿಯರ ತಂಡ ಕುಮಾರಿ ಲಘುವಿ ಗೌರವ ವಂದನೆ ಸಲ್ಲಿಸ್ತಾ ತಮ್ಮ ತಂಡ ಮುನ್ನಡೆಸಿದ್ದಾರೆ.
ಸೈಂಟ್ ತೆರೇಸಾ ಸ್ಕೂಲ್ ಮಂಗಳೂರು ಇಲ್ಲಿನ ಆರ್ ಎಸ್ ಪಿ ಬಾಲಕರ ತಂಡದ ನಾಯಕ ಮಾಸ್ಟರ್ ಮಹಮ್ಮದ್ ನಿಹಾಲ್ ಗೌರವ ವಂದನೆಯನ್ನ ಸಲ್ಲಿಸುತ್ತಾ ತಮ್ಮ ತಂಡದೊಂದಿಗೆ ದೃಢ ಹೆಜ್ಜೆ. ವಿದ್ಯಾಪೀಠ ಮುಲ್ಕಿ ಇಲ್ಲಿನ ಗೈಡ್ಸ್ ಬಾಲಕಿಯರ ತಂಡ ಕುಮಾರಿ ಸ್ಫೂರ್ತಿ ಎಸ್ ನಾಯಕತ್ವವನ್ನು ವಹಿಸಿಕೊಂಡು ಗೌರವ ವಂದನೆಯನ್ನ ಸಲ್ಲಿಸಿದ್ದಾರೆ.
ಭಾರತ್ ಸೇವಾದಳ ತಂಡದ ನಾಯಕಿ ಕುಮಾರಿ ಅಕ್ಕ ಮಹಾದೇವಿ ವಂದನೆ ಸಲ್ಲಿಸ್ತಾ ಮುನ್ನಡೆಯುತ್ತಿದ್ದಾರೆ.
ಪಥಸಂಚಲನದ ಕೊನೆಯಲ್ಲಿ karnataka ರಾಜ್ಯ ಮೀಸಲು ಪೊಲೀಸ್ ತುಕಡಿಯ ಸಹಾಯಕ ಮೀಸಲು ಉಪನಿರೀಕ್ಷಕ ಪ್ರಕಾಶ್ ಕುಮಾರ್ ಗಣೇಶ್ ಇವರ ನಿರ್ದೇಶನದಲ್ಲಿ ಸಾಂಪ್ರದಾಯಿಕ ವಾದ್ಯವಾದನದೊಂದಿಗೆ.